ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಟೊಮೆಟೊ ಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಟೊಮೆಟೊ ಬೇಯಿಸಿ ರಸ ತೆಗೆದು ಮಾಡುವಂಥ ಟೊಮೆಟೊ ಬಾತ್ ಇದು. ಲಂಚ್ ಬಾಕ್ಸಿಗೂ ಬಹಳ ಒಳ್ಳೆ ರೆಸಿಪಿ ಇದು. ನೀವು ಮಾಡ್ಕೊಳ್ಳಿ, ಟ್ರೈ ಮಾಡಿ. ನಾನೊಂದು 4 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ಟೊಮೆಟೊ ಬಾತ್ ಮಾಡಲಿಕ್ಕೆ. ಈಗ ಈ ಟೊಮೆಟೊ ಹಣ್ಣುಗಳನ್ನು ಬಿಸಿನೀರಲ್ಲಿ ಹಾಕೋಣ. ಒಂದು ಕುದಿ ಬರೆಸಿ ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ, ನೀರು ಕುದೀತಾ ಇದೆ. ನಾನೀಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಆರಿದ ಮೇಲೆ ಇದ್ರ ಮೇಲಿನ ಸಿಪ್ಪೆನ ಬಿಡಿಸ್ಕೊಂಡ್ಬಿಡ್ಬೇಕು. ಇದ್ರ ನೀರನ್ನು ಬೇರೆ ಪಾತ್ರೆ ಬಗ್ಗಿಸ್ಕೊಂಡ್ಬಿಡೋಣ. ನಾವು ಬಾತ್ ಮಾಡುವಾಗ ಈ ನೀರು ಯೂಸ್ ಆಗುತ್ತೆ. ಈಗ ಈ ಬಾತಿಗೆ ಬೇಕಾದ ಮಸಾಲೆ ಹುರ್ಕೊಂಡ್ಬಿಡೋಣ. ನಾನಿಲ್ಲಿ 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. 2 ಚಮಚದಷ್ಟು ಧನಿಯಾ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಬೀಜ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಮತ್ತು ಒಂದು ಅರ್ಧ ಚಮಚದಷ್ಟು ಬಡ ಸೋಂಪು ಹಾಕ್ಕೋತಾ ಇದ್ದೀನಿ. ಈಗ ಒಂದೆರಡು ತುಂಡು ಸಣ್ಣದಾಗಿ ಚಕ್ಕೆ, ಒಂದು 4-5 ಲವಂಗ ಸ್ಟಿಕ್ಸ್ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಬೀಜಗಳು ಒಂದು 6-7 ಹಾಕೋತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ಕೆಂಪಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಬೆಂದ ಟೊಮೆಟೊ ಆರಿದೆ. ನಾವು ಇದ್ರ ಮೇಲಿನ ಸಿಪ್ಪೆನ ಬಿಡಿಸ್ಕೊಂಬಿಡೋಣ. ಒಂದು ಲೋಟ ಅಕ್ಕಿ ತಗೊಂಡಿದ್ದೇನೆ. ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಬಸ್ದಿಟ್ಬಿಡೋಣ. ಅಕ್ಕಿ ತೊಳೆದು ನೀರು ಬಸ್ದಿಟ್ಕೊಂಡಿದ್ದೀನಿ ನಾನು. ಈಗ ಹುರಿದ ಮಸಾಲೆ ಆರಿದೆ, ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಮಸಾಲೆ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಬಾಕ್ಸಿಗೆ ಹಾಕಿ ತೆಗೆದಿಟ್ಕೊಳ್ಳೋಣ. ಈಗ ಇದೇ ಜಾರಿಗೆ ಸಿಪ್ಪೆ ತೆಗೆದ ಟೊಮೆಟೊನ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ನಾನು. ಕೊಂಡಾಕಿದೆ.
ಕುಕ್ಕರ್ಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ 1/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಕಾಯುವಾಗ 2 ಎಸಳು ಕರಿಬೇವು ಹಾಕ್ಕೊಳ್ಳೋಣ. ನಾನಿಲ್ಲಿ 2 ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಒಂದು 1/4 ಸ್ಪೂನ್ ಅರಶಿನ ಹಾಕ್ಕೊಳ್ಳೋಣ. ಈರುಳ್ಳಿ ಕೆಂಪಾಗ್ತಿದೆ. ನಾವು ನೀರು ತೆಗೆದು ಬಸ್ದಿಟ್ಕೊಂಡು ಅಕ್ಕಿನ ಹಾಕಿಬಿಟ್ಟು 1-2 ನಿಮಿಷ ಹುರ್ಕೊಳ್ಳೋಣ ಅಕ್ಕಿನ. ನಾನು ಊಟದ ಅಕ್ಕಿ ತೊಗೊಂಡಿದ್ದೀನಿ, ಅದರಿಂದ ಅಕ್ಕಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಉದುರುದುರಾಗುತ್ತೆ ಅಕ್ಕಿ ಹುರ್ಕೊಂಡ್ರೆ. ಇದಕ್ಕೆ ಊಟದ ಅಕ್ಕಿನ ಸಾಕು, ಬಾಸ್ಮತಿ ರೈಸ್ ಬೇಕು ಅಂತಿಲ್ಲ, ಇಲ್ಲ ಜೀರಾ ರೈಸನ್ನು ತಗೋಬೋದು. ನೋಡಿ, 1-2 ನಿಮಿಷ ಅಕ್ಕಿ ಹುರ್ಕೊಂಡಿದ್ದೀನಿ ನಾನು. ಈಗ ನಾವು ತೆಗೆದಿಟ್ಕೊಂಡಿರೋ ಟೊಮೆಟೊ ರಸ ಒಂದು ಲೋಟ ಇತ್ತಲ್ಲ, ಅದನ್ನ ಹಾಕ್ಕೊಳ್ಳೋಣ. ಒಂದು ಗ್ಲಾಸ್ ಫುಲ್ಲು ಟೊಮೆಟೊ ರಸ ಹಾಕಿದ್ದು.
ಈಗ ಈ 1 ಗ್ಲಾಸ್ ಟೊಮೆಟೊ ರಸನ ಫ್ರೈ ಮಾಡಿಕೊಂಡಿರೋ ಅಕ್ಕಿಗೆ ಹಾಕ್ಕೊಳ್ಳೋಣ. 1-2 ನಿಮಿಷ ಈ ರಸ ಎಲ್ಲ ಹಿಂಗೋವರೆಗೂ ಕೈ ಆಡಿಸ್ಕೊತಾ ಇರಬೇಕು. ನೋಡಿ, ನಿಧಾನವಾಗಿ ಟೊಮೆಟೊ ರಸ ಎಲ್ಲ ಬೆರೆತ್ಕೊಂಡು ಹಿಂಗುತ್ತೆ.
ನೋಡಿ, ಇದಕ್ಕೆ ನಾನೀಗ 3 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಟೊಮೆಟೊ ಬೆಂದ ನೀರಿತ್ತಲ್ವ, ಅದನ್ನೇ ಹಾಕೋತಾ ಇದ್ದೀನಿ ನಾನು. ಆ ನೀರು 2 ಗ್ಲಾಸ್ ಆಗಿದೆ. ಮಿಕ್ಸಿಲಿ ಟೊಮೆಟೊ ಹಾಕ್ಕೊಂಡು ಅರ್ದಿದ್ನಲ್ಲ, ಅದರಿಂದ ಮಿಕ್ಸಿ ನೀರು 1 ಗ್ಲಾಸು ತಗೋತಾ ಇದ್ದೀನಿ. ಅರ್ಧ ಇಡಿಯಷ್ಟು ಬಟಾಣಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೋತಾ ಇದ್ದೀನಿ ನಾನೀಗ. ಈಗ ಒಂದು 2.25 ಸ್ಪೂನಷ್ಟು ನಾವು ಮಾಡ್ಕೊಂಡಿದ್ವಿ ಬಾತಿನ ಪುಡಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೋತಾ ಇದ್ದೀನಿ. 1 ಚಮಚ ಸಕ್ಕರೆ ಅಥವಾ ಒಂದು ಸಣ್ಣ ತುಂಡು ಬೆಲ್ಲ ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಈಗ ನಿಮ್ಮ ಅಕ್ಕಿಗೆ ಎಷ್ಟು ವಿಷಲ್ ಬೇಕೋ ಅಷ್ಟು ವಿಷಲು ಬಿಟ್ಕೊಂಡ್ಬಿಡೋಣ. ನನಗೆ ಈ ಅಕ್ಕಿಗೆ 5 ವಿಷಲ್ ಬೇಕಾಗುತ್ತೆ.
ನೋಡಿ, ಬಾತು ರೆಡಿಯಾಗಿದೆ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಬಿಡೋಣ. ಈಗ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಬಿಡೋಣ.
ಮಧ್ಯಾಹ್ನದ ಊಟಕ್ಕೆ ಟೊಮೆಟೊ ಬಾತು ರೆಡಿಯಾಗಿದೆ. ಇದಕ್ಕೇನು ರಾಯತ, ಕೂರ್ಮ ಏನು ಬೇಡ, ಹಾಗೆಯೇ ತಿನ್ಕೋಬೋದು. ಲಂಚ್ ಬಾಕ್ಸಿಗೂ ಒಂದು ಭಾಳ ಒಳ್ಳೆ ರೆಸಿಪಿ ಇದು. ಈ ಟೊಮೆಟೊ ಬಾತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.